ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನು ಶಾಂತಿ ಕನ್ನಡ ವಿತ್ ಚಾನಲ್ ಅಂತ ಒಂದು ಸಣ್ಣದಾಗೊಂದು ಬ್ಲಾಗಿಂಗ್ ಮಾಡ್ತಾಯಿದ್ದೀನಿ. ನಾವು ಮಾದೇಶ್ವರ ಬೆಟ್ಟ ಹೋಗ್ತಾಯಿದ್ವಿ. ಪ್ಲೀಸ್ ಯಾರ್ಯಾರು ನನ್ನ ವಿಡಿಯೋ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನನ್ನ ಒಂದು ಸಪೋರ್ಟ್ ಮಾಡಿ. ನಾವು ಮಾದೇಶ್ವರ ಬೆಟ್ಟ ಹೋಗ್ತಾಯಿದ್ದೀವಿ. ನಾವೆಲ್ಲರೂ ಹೋಗ್ಬೇಕಾದ್ರೆ ನಾನು ಇದೊಂದು ವಿಡಿಯೋ ಮಾಡಿದೆ. ತುಂಬ ಚೆನ್ನಾಗಿತ್ತು, ತುಂಬ ಬಿಸಿಲಿತ್ತು, ಯಪ್ಪ ಭಯಾನಕ ಬಿಸಿಲಿತ್ತು. ಇದು ಆನೆ ದಿಬ್ಬ ಅಂತ. ಇಲ್ಲಿ ನಿಂತ್ಕೊಂಡು ನೋಡಿದ್ರೆ ಸಾಕು, ಮಾದೇಶ್ವರ ಸ್ವಾಮಿ ಕಾಣ್ತಾರೆ, ದೇವಸ್ಥಾನ ಎಲ್ಲ ಕಾಣುತ್ತೆ. ಇದು ಟೋಲು, ಅಲ್ಲಿ ಅಮೌಂಟ್ ಕಟ್ಟಬೇಕಿತ್ತು, ಅದಕ್ಕೆ ನಿಲ್ಲಿಸಿದ್ರು ನಮ್ಮ ತಂಗಿ ಗಂಡ. ಏನು ನೋಡಿ ಎಷ್ಟು ಬಿಸಿಲಿದೆ, ಆದರೆ ಬೆಟ್ಟ ಗುಡ್ಡ ಇಂಥ ಪ್ರಶಾಂತವಾದ ಜಾಗ ಎಲ್ಲೂ ಸಿಗಲ್ಲ. ತುಂಬ ಚೆನ್ನಾಗಿತ್ತು, ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ನೋಡಿ ಇದೆಲ್ಲ ಎಂಟ್ರೆನ್ಸು. ಗಾಡಿನ ಪಾರ್ಕಿಂಗ್ ಮಾಡಬೇಕಾಗಿತ್ತು, <laughs> ಜಾಗ ಹುಡುಕ್ತಾಯಿದ್ರು. ರೂಮ್ ಫೆಸಿಲಿಟಿ ಎಲ್ಲ ಚೆನ್ನಾಗಿದೆ, ತುಂಬ ಚೆನ್ನಾಗೂ ಇತ್ತು. ಈ ಸೆಕೆಗರ್ಧ ನನಗೆ ಬ್ಲಾಗಿಂಗ್ ಮಾಡೋಕ್ಕಾಗಲಿಲ್ಲ, ಆದರೂ ಏನೋ ಒಂದು ತಕ್ಕ ಮಟ್ಟಿಗೆ ಮಾಡಿದ್ದೀನಿ. ಎಲ್ಲರೂ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ದೇವ್ರ ದರ್ಶನ ಮುಗಿಸ್ಕೊಂಡು ಆಚೆ ಬಂದ್ವಿ. ಒಳಗಡೆ ವಿಡಿಯೋ ಮಾಡೋಕ್ಕೆ ಬಿಟ್ಟಿಲ್ಲ ಅವರು, ಸ್ವಾಮಿನ ತೋರಿಸೋಣ ಅಂದರೆ. ಏನು ಮಾಡೋದು, ನಾವು ಒಂದು ರೂಲ್ಸ್ನ ಫಾಲೋ ಮಾಡಲೇಬೇಕಲ್ಲ. ಜೊತೆಗೆ ಇಲ್ಲಿ ನಾವು ಗಣೇಶನ ದೇವಸ್ಥಾನ ಇತ್ತು, ಇಲ್ಲೂ ಪೂಜೆ ಮಾಡ್ಕೊಂಡ್ವಿ. ಈ ಐನೋರು ಬೈತಾ ಇದ್ದರು ನಮಗೆ, ವಿಡಿಯೋ ಮಾಡಬೇಡಿ ಮೇಡಮ್ ಅಂತ. ಆದರೂ ಕೂಡ ನಾನು ಮಾಡಿದೆ. ಇದು ನನ್ನ ಫ್ಯಾಮಿಲಿ ಎಲ್ಲ ಕೂತಿದ್ವಿ. ಜೊತೆಗೆ ದೇವ್ರ ದರ್ಶನ ಆಯಿತು, ಪ್ರಸಾದ ತಿಂದ್ಕೊಂಡು ಕೂತಿದ್ವಿ. ಇವಳು ನನ್ನ ತಂಗಿ, ಅವ್ರು ನಮ್ಮ ಅತ್ತಿಗೆ, ಇವನು ನನ್ನ ಮುದ್ದು ಮಗ, ನನ್ನ ತಂಗಿ ಮಗ. ದೊಡ್ಡಮ್ಮ ದೊಡ್ಡಮ್ಮ ಅಂತ ಯಾವಾಗಲೂ ನನ್ನ ಜೊತೆನೇ ಇರುತ್ತೆ ಬಂಗಾರ ಇದು. ಏನು ಹೇಳೋಕ್ಕೂ ಆಗಲ್ಲ. ಆಮೇಲೆ ನಾವು ಕೂತಿದ್ವಿ, ನನ್ನನ್ನು ನನ್ನ ಮಗನ ಇಬ್ಬರೂ ವಿಡಿಯೋ ಮಾಡಿದ್ಲು. ಆಮೇಲೆ ಸ್ವಲ್ಪ ಹೊತ್ತು ದೇವಸ್ಥಾನದಲ್ಲಿ ಕೂತ್ಕೊಂಡು ಹೋಗಬೇಕು ಅಂತ ಆಮೇಲೆ ಎದ್ವಿ. ಇದು ನಮ್ಮ ಅತ್ತಿಗೆನೂ ಅಷ್ಟೇ, ಇವ್ರು ನಮ್ಮ ಚಿಕ್ಕಮ್ಮ, ಎಲ್ಲರೂ ಅಲ್ಲಿ ಹೋಗ್ತಾ ಇರೋದು ನಮ್ಮ ತಂಗಿ ಗಂಡ. ಇದೊಂದು ದೇವಸ್ಥಾನ, ಬಸವ ದೇವಸ್ಥಾನ. ಇದು ರೋಡು, ಕಾಲೇ ಇಡೋಕ್ಕಾಗಿಲ್ಲ ಅಪ್ಪ. ಆದ್ರೂ ಮಾದೇಶ್ವರ ಬೆಟ್ಟದಲ್ಲಿ ಒಂದು ಖುಷಿ ಅಂದರೆ ಟ್ರಾಕ್ಟ್ರಲ್ಲಿ ನೀರನ್ನ ಎನಿ ಟೈಮ್ ನೀರನ್ನ ರೋಡ್ಗೆ ಹಾಕ್ತಾಯಿದ್ರು. ಏಕೆಂದರೆ ಜನಗಳಿಗೆ ತೊಂದರೆ ಆಗಬಾರ್ದು, ಮಕ್ಳುಗಳನ್ನೆಲ್ಲ ಕರ್ಕೊಂಡು ಬಂದಿರ್ತಾರೆ, ಅವ್ರ ಕಾಲು ಸುಡುತ್ತೆ ಅನ್ನೋ ಉದ್ದೇಶದಿಂದ. ತುಂಬ ಚೆನ್ನಾಗಿತ್ತು ತುಂಬ. ಆಮೇಲೆ ಗೋಪುರ ಹತ್ರ ಬಂದ್ವಿ, ಗರುಡಗಂಬ ಹತ್ರ ಬಂದು ಅಲ್ಲಿ ಕರ್ಪೂರ ಹಚ್ಚಿ ಧೂಪ ಹಾಕಿ ದೇವ್ರಿಗೆ ನಮಸ್ಕಾರ ಮಾಡಿಕೊಂಡು ನಾವು ಹೊರಡೋಣ ಅಂತ ಹೊರಟ್ವಿ. ಅದಕ್ಕೆ ನಿಮಗೆಲ್ರಿಗೂ ಮಾದೇಶ್ವರ ಸ್ವಾಮಿ ಒಳ್ಳೇದು ಮಾಡಲಿ. ನಿಮಗೆ ನೀವೆಲ್ಲರೂ ಹೋಗಿ ಬನ್ನಿ, ತುಂಬ ಒಳ್ಳೆಯದಾಗುತ್ತೆ. ಓಕೆ, ಬಾಯ್, ಸಬ್ಸ್ಕ್ರೈಬ್ ಮಾಡಿ.